Welcome back to eNarada channel. Ugadi ಹಬ್ಬಕ್ಕೆ ಬೇವು ಬೆಲ್ಲವನ್ನು ಬಾಳೆ ಎಲೆ ಬಳಸಿಕೊಂಡು ಹೇಗೆ ಜೋಡಿಸ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಬಾಳೆ ಎಲೆಗಳನ್ನು ಫೋಲ್ಡ್ ಮಾಡಿ ಪಿನ್ ಮಾಡಬೇಕು. ಫೋಲ್ಡ್ ಮಾಡಿರೋ ಬಾಳೆ ಎಲೆಗಳನ್ನು ಸ್ಟಿಕ್ಕಾನ್ನಿಂದ ಪ್ಲೇಟ್ ಸುತ್ತಲೂ ಅಂಟಿಸಬೇಕು. ರೌಂಡ್ ಶೇಪಲ್ಲಿ ಪ್ಲೈವುಡ್ ಶೀಟ್ನ ಕಟ್ ಮಾಡಿ ಪ್ಲೇಟ್ ಮೇಲೆ ಇಡಬೇಕು. ಅದರ ಮೇಲೆ ಬಾಳೆ ಎಲೆನ ಅಂಟಿಸಬೇಕು. ಬೆಲ್ಲವನ್ನು ಸುತ್ತಲೂ ಜೋಡಿಸಬೇಕು. ನಂದಿ ಬಟ್ಟಲು ಮೊಗ್ಗನ್ನು ಫೋಲ್ಡ್ ಮಾಡಿರೋ ಬಾಳೆ ಎಲೆಗಳ ಮೇಲೆ ಇಟ್ಕೊಂಬರಬೇಕು. ಬೆಲ್ಲದ ಮಧ್ಯದಲ್ಲಿ ನಂದಿ ಬಟ್ಟಲು ಮೊಗ್ಗನ್ನು ಹಾಕಿ ಅದರ ಮೇಲೆ ಮಾವಿನಕಾಯಿ ಹಾಗೂ ಬೇವಿನ ಸೊಪ್ಪನ್ನು ಇಡಬೇಕು. ಈ ರೀತಿ ಅಲಂಕಾರ ಮಾಡಿ ದೇವರ ಮುಂದೆ ಇಟ್ಟು bevu bella ವನ್ನು ಹಂಚಬಹುದು. eNarada ಯೂಟ್ಯೂಬ್ ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಆಗಿ ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ.